ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ ಟೆನ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಮಂಡ್ಯದಿಂದ ಮೊದಲನೇ ನ್ಯೂಸ್ ಬರ್ತಾ ಇದೆ. ಮಂಡ್ಯದಲ್ಲಿ ಪಿಡಿಒಗಳಿಗೆ ಅಧಿಕಾರಿಗಳಿಂದ ಕಿರುಕುಳ ಆಗ್ತಿದೆಯಂತೆ. ಪರ್ಸೆಂಟೇಜ್ ಲೆಕ್ಕದಲ್ಲಿ ಲಂಚಕ್ಕೆ ಬೇಡಿಕೆ ಆರೋಪ. Breaking news ಮಂಡ್ಯದಿಂದ ಬರ್ತಿರುವಂತಹ breaking news. ಪಿಡಿಒಗಳಿಗೆ ಅಧಿಕಾರಿಗಳು ಕಿರುಕುಳ ಕೊಡ್ತಿದ್ದಾರೆ ಅನ್ನೋ ಆರೋಪ, ಗಂಭೀರ ಆರೋಪ. Srirangapatna ತಾಲೂಕು ಪಂಚಾಯಿತಿ EO ಭೈರಪ್ಪ ವಿರುದ್ಧ ದೂರು ಕೊಟ್ಟಿದ್ದಾರೆ. ಸಿಇಒಗೆ ದೂರು ನೀಡಿದ್ದಾರೆ. ನೂರಕ್ಕೂ ಹೆಚ್ಚು ಪಿಡಿಓ, ಹತ್ತಕ್ಕೂ ಹೆಚ್ಚು ಪಿಡಿಒಗಳು ದೂರು ಕೊಟ್ಟರು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಧಿಕಾರಿಗಳು. ಲಂಚ ಕೇಳ್ತಿರುವ ಆಡಿಯೋ ವಿಡಿಯೋ ವೈರಲ್ ಆಗಿದೆ. ಯೋಜನೆಗಳ ಬಿಲ್ ಮಂಜೂರು ಮಾಡೋದಕ್ಕೆ ಪರ್ಸೆಂಟೇಜ್ ಕೇಳ್ತಾರಂತೆ. ಇಒ ಭೈರಪ್ಪ ಕಿರುಕುಳ ಕೊಡ್ತಿದ್ದಾರೆ. ಇದಕ್ಕೆ ಬೇಸತ್ತು ಪಿಡಿಒಗಳು ದೂರು ಕೊಟ್ಟಿದ್ದಾರೆ. ಏನು ಆಶ್ಚರ್ಯಪ್ಪ. ನೀವು ನೋಡ್ತಿರುವಂತ ಡೆವಲಪ್ಮೆಂಟ್ಸ್. ಸಾಕ್ಷಿ ಕೊಟ್ಟರು ಏನು ಕ್ರಮ ಕೈಗೊಳ್ತಿಲ್ಲ ಅಂದ್ರೆ ಅರ್ಥ ಇನ್ಯಾರೋ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗಿದ್ದಾರೆ ಅಂತ. ಸೊ ಹಾಗಾಗಿ ಈ ಅನುಮಾನ ಹಾಗೆ ಬರೋದು. ಪಿ ಡಿ ಒಗಳು ಇದೀಗ ಶ್ರೀರಂಗಪಟ್ಟಣದ ಶ್ರೀರಂಗಪಟ್ಟಣದಲ್ಲಿ ಹಾ ಬಂತ ವಿಷಯ. Srirangapatna ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎ ಎನ್ ಭೈರಪ್ಪನವರಿಂದ ಆಗುತ್ತಿರುವ ಕಿರುಕುಳ ಮತ್ತು ಮಾನಸಿಕ ಹಿಂಸೆಯಿಂದ ರಕ್ಷಣೆ ಮತ್ತು ಕ್ರಮಕ್ಕಾಗಿ ಮನವಿ. ಕ್ರಮ ತಗೊಂಡಿಲ್ಲ. ಈಗಾಗಲೇ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕ ದಾಖಲೆ ಆಡಿಯೋ ಮತ್ತು ವಿಡಿಯೋ ಕೊಟ್ಟಿದ್ದಾರೆ. ಅದು ವೈರಲ್ಲು ಆಗುತ್ತೆ. ಆದರೆ ಯಾರೂ ಮಾತ್ರ ತಲೆ ಕೆಡಿಸ್ಕೊತಿಲ್ಲ. ಬಿಲ್ ಮಂಜೂರು ಮಾಡಬೇಕು ಅಂದರೆ ಕಾಸು ತಳ್ಳಬೇಕು ಟೇಬಲ್ ಕೆಳಗಡೆ, ಇಲ್ಲ ಕವರ್ಗೆ ಹಾಕ್ಬಿಟ್ಟು ಕೊಡಬೇಕು ಅಂದ್ರೆ ಅರ್ಥ ಪರ್ಸೆಂಟೇಜ್ ತಗೋತಾರೆ. ನಮಗೆ ಮಾನಸಿಕವಾಗಿ ಕಿರುಕುಳ ಹಿಂಸೆ ಆಗ್ತಾ ಇದೆ, ರಕ್ಷಣೆ ಕೊಡಿ, ಕ್ರಮ ತಗೊಳ್ಳಿ ಅಂತ ಮನವಿ ಮಾಡಿದ್ದಾರೆ. ಆದರೂ ಕೂಡ ಯಾವುದೇ ಮನ ಮನವಿಯನ್ನ ಪುರಸ್ಕರಿಸಿಲ್ಲ ಮೇಲಾಧಿಕಾರಿಗಳು.
ಹಲೋ,
ಹಾಂ ನಮಸ್ತೆ, ಹೇಳಿ ಸರ್.
ನಮಸ್ಕಾರ. ಇದು ಇವ್ರಿಗೆ ಎಷ್ಟು ಹೇಳಿದ್ದೀರಾ ನನಗೆ ಮಾಡಕ್ಕೆ, ಕ್ಲಿಯರ್ ಮಾಡಕ್ಕೆ ನಟರಾಜಿಗೆ?
ಯಾವುದು ಸರ್?
ನಟರಾಜಿಗೆ ಮೂವತ್ತು ಲಕ್ಷ ವರ್ಕ್ ಕೇಳಿದ್ರು, ನನಗೆ ಎಷ್ಟು ಎಷ್ಟು ಕೊಡೋಕೆ ಹೇಳಿದ್ದೀರಾ ಅಂತ.
ಹಾಂ ಸರ್. ಸರ್ ಅದು ಫಸ್ಟ್ ಮಾತಾಡಿದ್ದು ನಿಮಗೆ ಟೋಟಲಿ ಒಂದೂವರೆ ಅಂತ ಸರ್, ಅದು ಸೇರಿ ಅದು
ಅದು ಅಪ್ರೂವಲ್ ಸೇರಿ
ಅಪ್ರೂವಲ್ ಮತ್ತೆ ಇದ್ರದ್ದು ಸೋಲಾರ್ದು ನಿಮಗೆ ಹೇಳಿದ್ದಲ್ಲ ಸರ್ ಹಿಂದೆನೆ.
ಅಲ್ಲಪ್ಪ, ಸಿ ಒ ಅಪ್ರೂವಲ್ ಸೇರಿ ಸಿ ಒ ಅಪ್ರೂವಲ್ಗೆ ನಾನು ಅಷ್ಟು ಕೊಟ್ಟಿದ್ದೀನಿ.
ಹಾಂ ಸರ್.
ಇದನ್ನ ಮತ್ತೆ ಕೊಟ್ಬಿಟ್ಟು ನನಗೆ ಎಷ್ಟು ಕೊಡ್ಬೇಕು ಅನ್ಕೊಂಡಿದ್ಯಪ್ಪ? ಇನ್ನೇನು ಒಂದು ಐವತ್ತರವತ್ತು ಸಾವಿರ ಕೊಡ್ಬೇಕು ಅನ್ಕೊಂಡಿದ್ಯಾ ಮೂವತ್ತು ಲಕ್ಷಕ್ಕೆ?
ಅಲ್ಲ ಸರ್, ನಿಮ್ಮ ಇಲ್ಲೇ ಸರ್, ಇನ್ನೂ ಕ್ಲಿಯರ್ ಮಾಡಿಲ್ಲ ಸರ್. ನಿಮ್ಗೆ ಅವತ್ತು ಮಾತಾಡಿದ್ದು ಸರ್ ಒಂದೂವರೆ ಲಕ್ಷ.
ಅಲ್ಲ, ಕ್ಲಿಯರ್ ಮಾಡ್ತಾರಪ್ಪ ನನ್ಗೆ, ಅವ್ರು ಕ್ಲಿಯರ್ ಮಾಡ್ತಾರೆ. ಆಯ್ತು, ನಿನ್ ಪೇಮೆಂಟ್ ಕ್ಲಿಯರ್ ಆದ್ಮೇಲೆ.
ಹಾಂ ಸರ್.
ಈಗ ಅದು ಇವಾಗ ಕೊಟ್ಟಿದ್ದು ಮತ್ತೆ ನಾನು ಮತ್ತೆ ಇನ್ನೂ ಮೂವತ್ತು ಹಾಕಿ ನಿಮ್ಗೆ ಅಪ್ರೂವಲ್ ಕೊಡ್ಸೋ ಕಡೆ ಮಾಡಿದೀನಿ ಅದ.
ಹಾಂ ಸರ್.
ಅದು ಬಿಡು ಆಯ್ತಾ?
ಹಾಂ ಸರ್.
ಅಪ್ರೂವಲ್ ಕಡೆ
ಈಗ ಅವ್ರು ನಿಮ್ಗೆ ಒಂದು ಕೊಟ್ಟಿಲ್ಲ ಸರ್?
ಒಂದ್ ಕೊಟ್ಟಿದ್ದಾರೆ ಆಯ್ತಾ?
ಹಾಂ ಸರ್.
ಅಪ್ರೂವಲ್ ಕಡೆಗೆಲ್ಲ ಕ್ಲಿಯರ್ ಮಾಡಿದ್ದಾರೆ ಬಿಡು, ಅದೆಲ್ಲ ಮಾಡಕ್ಕೆ.
ಹಾಂ ಸರ್.
ನನ್ಗೆ ಮೂವತ್ತು ಲಕ್ಷಕ್ಕೆ ಎಷ್ಟು ಕೊಡ್ತೀಯಪ್ಪ ಅಂತ.
ಈಗ ಅದೇ ಸರ್, ನಿಮ್ಗೆ ಮಾತಾಡಿದ್ದು ನಾನು ಸ್ಟಾರ್ಟಿಂಗು ಒಂದು ಲಕ್ಷದ ಒಂದೂವರೆ ಲಕ್ಷ ಕೊಡ್ತೀನಿ ಅಂತ ಸರ್ ಹೇಳಿದ್ದು. ಟೋಟಲಿ ನಿಮ್ಗೆ ಸೋಲಾರ್ದು ಸೇರಿ, ಯಾವುದೋ ಇಂಧನ ಕೋಶದ್ದು ಸೇರಿ.
ಹಾ ಹ್ಮ್ ಎರಡು ಸೇರಿನೇ. ಹಿಂದಿನ ಕೋಶದ್ದಲ್ಲ, ಹಿಂದಿನ ಕೋಶದವ್ರು ಮಾಡ್ತಾರೆ ಇವಾಗ. ಅದ್ರಲ್ಲಿ ಕೊಟ್ಟಿರೋದ್ರ ಕೊಟ್ಟಿದ್ದೀನಿ
ಹಾಂ ಸರ್. ಇಲ್ಲ, ಸ್ಟಾರ್ಟಿಂಗ್ ಮಾತಾಡಿದ್ದು ಹಂಗೆ ಸರ್, ನಾನು ಬಂದು ನಿಮ್ಮ ಹತ್ರ.
ಹೋಗ್ಲಿ ಹೇಳಪ್ಪ, ಆಯ್ತು. ಈಗ ಏನ್ ತಲೆ ಕೆಡಿಸ್ಕೊಳ್ಳಲ್ಲ ಅವ್ರಿಗೆ.
ಹಾಂ ಸರ್.
ಅಟ್ಲೀಸ್ಟ್ ಅದು ಇವಾಗ ಒಂದ್ ಕೋಟಿ ಬಿಟ್ಟು ಒಂದೂವರೆ ಕೊಡಕ್ಕಾದ್ರೆ ಹೇಳು.
ಹಾಂ ಸರ್. ಇನ್ನೂ ಒಂದೂವರೆನಾ ಸರ್?
ಹ್ಮ್ ಐದು ಪರ್ಸೆಂಟ್ ಸಿಗುತ್ತೆ.
ಇನ್ನು ಇನ್ನೂ ಒಂದೂವರೆ ಹೆಂಗಾಗತ್ತೆ ಸರ್?
ಹ್ಮ್
ಅಲ್ಲ ಸರ್, ಇನ್ನು ಅಲ್ಲ ಸರ್, ಇನ್ನೂ ಒಂದೂವರೆ ಆದ್ರೆ ನನಗೆ
ಮೂವತ್ತು ಲಕ್ಷಕ್ಕೆ ಐದು ಪರ್ಸೆಂಟ್ ಹೆಂಗಾದ್ರೂ ಕೊಡ್ಸಕ್ಕೆ ಮಾಡು.
ಅಲ್ಲ ಸರ್, ಮೂವತ್ತು ಪರ್ಸೆಂಟ್ಗೆ ಸರ್ ಟೋಟಲ್ ನಿಮ್ಗೆ ಮಾತಾಡಿದ್ದೆ ಅಷ್ಟು ಸರ್ ನಾನು. ಅದು ಇಂಧನ ಇದ್ದು ಈಗ ಅವನೇ ಮಾಡ್ಕೊಂಡ್ ಬಂದಲ್ಲ ಸರ್ ಅದು.
ಅವ್ನು ಮಾಡ್ಸ್ಕೊಂಡ್ಬಂದನಪ್ಪ, ಈಗ ಕೊಟ್ಟಿರೋ ದುಡ್ಡೆಲ್ಲನೇ ಎಲ್ಲ ಅವ್ರಿಗೂ ಕೊಟ್ಟು ಇದ್ ಮಾಡ್ಕೊಂಡ್ ಬಂದಿರೋದು. ಒಂದ್ ಲಕ್ಷ ಕೊಟ್ಟಿರೋದ್ರಲ್ಲಿ ಹ್ಮ್ ಒಂದ್ ಲಕ್ಷ ಏನ್ ಕೊಟ್ಟಿದ್ರು ಅದು ಸಿ ಓದು ಮತ್ತೆ ಅಪ್ರೂವಲ್ದೆಲ್ಲ ಕ್ಲಿಯರ್ ಮಾಡ್ತಿದೀವಿ.
ಹಾಂ ಸರ್. ಹಾಂ ಸರ್. ಈಗ ನಾನು ಹಾಂ ಸರ್.
ನನ್ಗೇನು ಉಳ್ದಿಲ್ಲ, ಅದು ಹತ್ತು ಸಾವಿರ ರೂಪಾಯಿನೇ ಉಳ್ದೈತೆ ಅಷ್ಟೇ.
ಸರಿ ಸರ್.
ಆಯ್ತಾ?
ಇನ್ನೆಷ್ಟು ಕೊಡ್ಬೇಕು ಅಂತ ಸರ್ ನೀವು?
ಈಗ ಏನ್ ನೋಡಪ್ಪ, ನಾನು ಇನ್ನು ಹಂಗೆ ಇದ್ ಮಾಡೋದು.
ಈಗ ಬರ್ತೀನಿ ಬಿಡಿ ಸರ್, ನಾಳೆದು ನಾನೇ ಬರ್ತೀನಿ ಸರ್, ಅಲ್ಲೇ ಬರ್ತೀನಿ.
ಅಲ್ಲ, ಹೇಳಿದ್ರೆ ನಮ್ಗೇನೋ ಅರ್ಜೆಂಟ್ ಇತ್ತು, ನಟರಾಜ್ಗೆ ಹೇಳಿ ಕ್ಲಿಯರ್ ಮಾಡಿಸ್ತಿದ್ದೆ. ನೀನೇನ್ ಏನೇ ಹೇಳ್ತೀಯ ಅದನ್ನ ಹೇಳಿದ್ರೆ ನಟರಾಜ್ ಕಡೆ ಇಷ್ಟು ಕೊಡು ಅಂದ್ರೆ ನಟರಾಜ್ ಅಂತ ತಲುಪಿಸ್ತಾರೆ.
ಸರಿ ಸರ್.
ಆಯ್ತಾ? ನಮ್ಗೆ ಯಾವ್ದು ಅರ್ಜೆಂಟ್ ಇತ್ತು ಆಫೀಸ್ ಏನು ಅಂತ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಅವ್ರು ನಮ್ ಕಡೆ ಕ್ಲಿಯರ್ ಮಾಡ್ತಾರೆ. ನಾನು ಎಲ್ಲ ಹೊರಗಡೆ ಹೋಗೋದಿತ್ತು, ಒಂದು ವಾರ ರಜೆ ಹಾಕಿದ್ದೀನಲ್ಲ, ಅದಕ್ಕೆ ಕೇಳ್ದೆ.
ಸರ್ ಗೊತ್ತಾಯ್ತು ಗೊತ್ತಾಯ್ತು ಸರ್. ಅದಕ್ಕೆ ಈಗ ನಾನು ನಾಳೆಗೆ ಬರ್ತೀನಿಲ್ಲ ಬಿಡಿ ಸರ್, ಅಲ್ಲೇ ಬರ್ತೀನಿ ಸರ್, ಕರ್ಕೊಂಬರ್ತೀನಿ ಅವನ್ನೆಲ್ಲ ಕ್ಲಿಯರ್.
ನನ್ ನೀನ್ ಇವತ್ತು ಹೇಳಿದ್ರೆ ಅವ್ರು ನನ್ ನಾಳೆ ತಲುಪಿಸ್ತಾರಪ್ಪ ಅದಕ್ಕೆ.
ಈಗ ಅದೇ ಸರ್, ನಿಮ್ಗೆ ಇದು ಇಂಧನದ ಕೋಶದ್ದು ಎಲ್ಲ ಸೇರಿಸಿ ಐದು ಪರ್ಸೆಂಟ್ ಅಂತ ಮಾತಾಡಿದ್ದು.
ಈಗ ಹೇಳಪ್ಪ ನೀನು, ನಾನೇನ್ ತಲೆ ಕೆಡ್ಸ್ಕೊಳಲ್ಲ. ಆಯ್ತು, ನಿಮ್ಗೆ ಏನು ನಾವೇನು ಆ ಥರ ಏನಿಲ್ಲ.
ಈಗ ಇಂಧನ ಕೋಶದ್ ಇಂಧನ ಕೋಶದ್ದು ಈಗ ಅವನೇ ಮಾಡ್ಸ್ಕೊ ಬಂದಿಲ್ಲ ಸರ್, ಈಗ ಅವನು ಅದರಲ್ಲಿ ಇಡ್ತಾರಲ್ಲ ಸರ್.
ಅವನೇನಾದ್ರೂ ಇಟ್ಕೊಳ್ಳಲ್ಲ, ಆಯ್ತು.
ಅದೇ ಫೋನ್ ಮಾಡಿ, ಅದೇ ಸರ್, ಇನ್ನೊಂದು ಐವತ್ತು ಇಸ್ಕೊಳ್ಳಿ ಸರ್. ಸರಿ ಸರ್, ಒಂದು ಐವತ್ತು
ಹಾ ಬೇಡ ಕೊಡ್ಬೇಡ ಬಿಡು, ತೊಂದ್ರೆ ಇಲ್ಲ ಬಿಡು, ನೋ ಪ್ರಾಬ್ಲಮ್.
ನಾನು ಮಾತಾಡ್ತೀನಿ ಬಿಡಿ ಸರ್ ಬಂದು.
ಇರೋ ವರ್ಗಾವಣೆಯಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ಇರೋದ್ರಲ್ಲಿ ಸರಿಯಾಗಿ ಇದು ಮಾಡಿಬಿಟ್ರೆ ನಿನ್ನ ನಮ್ಗೆ ಕೊಡೋಕೆ ನಾವು ಅಂದ್ಕೊಂಡಿರೋ ಅಮೌಂಟ್ ಕೊಡೋಕ್ಕೆ ನಿನ್ಗೇನು ಆಗಲ್ಲ. ಆದರೂ ನಾವೇನು ನಿಮ್ಮನ್ನ ಏನು ಮಾಡಿದೆ ಅಂತ ರಿಸ್ಟ್ರಿಕ್ಟಿವ್ ಮಾಡಲ್ಲ. ಹಾಂ, ಏನು ರಿಯಲ್ ಲೇಔಟ್
ಈ
ರೆಡಿ ಮಾಡ್ಕೊಂಡು ಸರ್ ಬರ್ತೀನಿ ಸರ್.
ಯೋಜನೆನೂ ಫ್ರೀಯಾಗಿ ಲೇಔಟ್ ಮಾಡ್ಕೊಡ್ತೀವಿ, ಅದನ್ನೆಲ್ಲ ಮಾಡ್ ಅದನ್ನೇನೋ ಮಾಡ್ಕೊಂಡು ನೀನು ಮಾಡ್ಕೊಂಡು ಅದು ಇದಾಗುತ್ತೆ.
ಬರ್ತೀನಿ ಸರ್, ಆ್ಯಕ್ಷನ್ ಪ್ಲಾನ್ ಪ್ರಿಪೇರ್ ಮಾಡಿ ಬರ್ತೀನಿ ಸರ್.
ಅಟ್ಲೀಸ್ಟ್ ಅಷ್ಟೆಲ್ಲ ಅವಕಾಶ ಕೊಡ್ತೀವಿ ಅಂದ್ರೂ ನೀನು ತಿರ್ಗಾ ಅಲ್ಲೇ ಕುಂತಿದ್ಯಾ ಅಂತಂದ್ರೆ ಏನು ನಾನು ಹೇಳ್ಬೇಕು.
ಮಾಡಿ.
ಈ ಸತಿ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿಕೊಂಡು ನೆಕ್ಸ್ಟು ಏನೇ ಬಂದ್ರೂ ಅಂತ ಮೇಜರ್ ಇದ್ದಾವ ಬಿಡು, ಸಣ್ಣ ಪುಟ್ಟವಕ್ಕೆಲ್ಲ ಏನೋ ಕೈ ಹಾಕೋ ಬರ್ತೀವಿ ನಾವು, ಏನೋ ಮಾಡ್ಕೊಂಡಿದ್ದು ಬಂದ.
ಸರಿ ಸರಿ.
ಈ ಆಡಿಯೋ ಮತ್ತು video exclusive on News eighteen Kannada. P D O, panchayat development officer, E O, executive officer, because ಅವರು ಅಡ್ಮಿನಿಸ್ಟ್ರೇಟಿವ್ ಅವರೇ ಬಾಸ್. ಸೊ ಹಾಗಾಗಿ ಅವ್ರ ಜೊತೆ ಮಾತುಕತೆಯ ಸಂಭಾಷಣೆ ನಾವು ನಿಮಗೆ ಕೇಳಿಸಿದ್ವಿ, ವಿಡಿಯೋ ತೋರಿಸಿದ್ವಿ. ಮತ್ತಷ್ಟು ಮಾಹಿತಿ ಮಂಡ್ಯದಿಂದ ನನ್ನ ಸಹೋದ್ಯೋಗಿ ಸುನೀಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Sunil.
Very good morning Harish.
ಕಿವಿಲ್ ಕೇಳಿಸಿದೆ, ಕಣ್ಣಾರೆ ನೋಡೋರ್ಗು ಕಣ್ಣಾರೆ ನೋಡ್ಬಿಟ್ಟಿದ್ದಾರೆ ಯಾರು ತಪ್ಪು ಮಾಡ್ತಿದ್ದಾರೆ, ಯಾರು ಏನಕ್ಕೆ ಆಸೆ ಬೀಳ್ತಿದ್ದಾರೆ ಅಂತ. ಇಷ್ಟೆಲ್ಲ ಎದುರುಗಡೆ ಇದ್ಮೇಲೂ ಏನು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ಅರ್ಥ ಇನ್ಯಾರ್ದೋ ಕೈವಾಡ ಇದೆ ಅಂತ. ಸಿಂಪಲ್ ಅಲ್ವಾ ಸುನೀಲ್?
ಆ ಖಂಡಿತ ಹರೀಶ್, ಬೇಲಿನ ಎತ್ತು ಹೊಲ ಮೇಯ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಾನೆ ಹೇಳ್ಬೋದು.
ಹಾ
ಯಾಕಂದ್ರೆ ಮೇಲ್ಗಡೆಯವರು ಸುಮ್ನಿದ್ದಾರೆ, ಕೆಳಗಡೆಯವರು ತಪ್ಪು ಮಾಡಿದ್ರು ಕೂಡ ಅನ್ನೋದಾದ್ರೆ ಮೇಲ್ಗಡೆಯವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿದ್ರಲ್ಲಿ ಯಾವುದೇ ರೀತಿ ತಪ್ಪಾಗಲ್ಲ ಅಂತ ನಾನ್ ಕೂಡ ಅನ್ಕೋತೀನಿ.
ಅಲ್ಲ, ಅಪ್ಪಿ ಆ ಇ ಒ ಹೇಳ್ತಾರಲ್ಲ, ನಾನು ಯಾರಿಗೂ ಅಷ್ಟು ಕೊಟ್ಟು ಬಂದೆ, ಅಷ್ಟು ಬಂದಿಲ್ಲ ಅಂತ ಅವರೇ ಹೇಳ್ತಾರಲ್ಲ ಅದನ್ನು.
ಹಾ ಖಂಡಿತ ಹರೀಶ್, ಏನು ಕೆಳಗಡೆ ಪಿ ಡಿ ಒಗಳೇನಿದ್ದಾರೆ ಇವ್ರ ಹತ್ರ ಇಂತಿಷ್ಟು ತಿಂಗಳಿಗೆ ಹಣ ಕೊಡ್ಬೇಕು ಅಂತಕ್ಕಂಥದ್ದು ಆ ಒಂದು ಆಡಿಯೋ ವಿಡಿಯೋನಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಈ ರೀತಿಯಾದಂತ ಬೇಡಿಕೆಗಳನ್ನ ಇ ಒ ಭೈರಪ್ಪನವರು ಇಡ್ತಾ ಇದ್ದಾರೆ ಅಂತಕ್ಕಂಥದ್ದು ಆ ಒಂದು ಆಡಿಯೋ ಮತ್ತೆ ವಿಡಿಯೋನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಆ ಏನ್ ಇ ಒ ಭೈರಪ್ಪನವರು ಕೂಡ ಮೇಲ್ಗಡೆಯವರು ಅಂದ್ರೆ ಮೇಲ್ಗಡೆಯವರು ಅನ್ನೋ ಪದವನ್ನ ಅವರು ಉಪಯೋಗಿಸಿಲ್ಲ, ಆದ್ರೆ ಮತ್ತೊಬ್ಬರಿಗೆ ನಾನು ಕೂಡ ಹಣವನ್ನ ಕೊಟ್ಟಿದ್ದೀನಿ ಅಂತಕ್ಕಂಥ ಪದವನ್ನು ಕೂಡ ಅವರು ಉಪಯೋಗಿಸ್ತಾ ಇರ್ತಕ್ಕಂಥದ್ದು. ಇವೆಲ್ಲವನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇದು ಒಂದು ನೆಟ್ವರ್ಕ್ ರೀತಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಹರೀಶ್.
Thank you Sunil, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕೆ. ಈ ಅಭಿಯಾನದ ಭಾಗ ಒಂದು ಶುರುವಾಗಿದ್ದು ಕಳೆದ ವರ್ಷ ಸೆಪ್ಟೆಂಬರ್ ಒಂದನೇ ತಾರೀಕಿಂದ, ಬಿಟ್ಟಿಲ್ಲ ಬೇಡಲ್ಲ. ಈಗ ಪಾರ್ಟ್ ಟೂ ಸಂದರ್ಭ. ಬೆಂಗಳೂರಿನ ಹನುಮಂತನಗರದಲ್ಲಿ ರಸ್ತೆ ಗುಂಡಿ ಕಾಮಗಾರಿ ನಡೀತಾ ಇದೆ. ಗುಂಡಿ ತೆಗೆದ್ರು ಹಾಗೆ ಬಿದ್ದಿದೆ. Breaking news. ದುರಂತ ಏನಪ್ಪಾ ಅಂದ್ರೆ ಹದಿನೈದು ದಿವಸಗಳ ಹಿಂದೆ ಟಾರ್ ಹಾಕಿದ್ರು. ಸುತ್ತಮುತ್ತ ಇರೋ ಜನ ಅಬ್ಬಾಬಾ ಟಾರ್ ಬಂತಪ್ಪ ನಮ್ಮ ರೋಡ್ಗೆ ಅಂತ. ಎರಡು ವಾರ ಕಳೆದು ರಾತ್ರಿ ಕಳೆದು ಬೆಳಗ್ಗೆ ಕಣ್ ಬಿಡೋ ಅಷ್ಟೊತ್ತಿಗೆ ದೊಡ್ಡ ಗುಂಡಿ, ಎಷ್ಟೋ ಆರಡಿ ಆಳ ನಾಲ್ಕಡಿ ಅಗಲ, ಮುಗಿತಲ್ಲ ಕತೆ ಅಲ್ಲಿಗೆ, ಅರ್ಧ ರೋಡ್ಗೆ ಬ್ಲಾಕ್ ಆಗ್ಬಿಡುತ್ತೆ ಅಲ್ಲಿಗೆ. So B B M P ಮತ್ತು B W S S B ಅಂದ್ರೆ ಬಿ ಬಿ ಬೆಸ್ಕಾಂ ಮತ್ತು ಜಲಮಂಡಳಿ ರಸ್ತೆಯನ್ನ ಹಾಳು ಮಾಡುತ್ತಿದ್ದಾರೆ. ಹನುಮಂತನಗರದ ಐದನೇ ಅಡ್ಡ ರಸ್ತೆ ಅವ್ಯವಸ್ಥೆ ಇದು. ಹಾ ನೋಡ್ರಪ್ಪ ಹೆಂಗೆ ಹೆಂಗಿದೆ ಅಂತ. ನಾಲ್ಕನೇ ಮುಖ್ಯ ರಸ್ತೆ, ಐದನೇ ಮುಖ್ಯ ರಸ್ತೆ, ಅಡ್ಡ ರಸ್ತೆ ಅವ್ಯವಸ್ಥೆ. ನೀಟಾಗಿ ತೆಗೆದ್ರು, ಟಾರ್ ಹಾಕೊಂಡು ಹೋದ್ರು, ಇವ್ರು ನೆಕ್ಸ್ಟ್ ತೆಗೆದ್ರು. ಕೆಟ್ಟ ವಾಸನೆ, ಜನ ಒದ್ದಾಡ್ತಿದ್ದಾರೆ, ಕಾಮಗಾರಿ ಮುಗಿಸಿಲ್ಲ. ಹೋಗ್ಲಿ, ಯಾರಾದರೂ ಬಿದೋಗ್ಬಿಡ್ತಾರೆ, ಒಂದು ಕನ್ಸರ್ನು ಇಲ್ಲ. ಬ್ಯಾರಿಕೇಡ್ ಹಾಕಬೇಕು ಅಂತಿದೆ, ಏನು ಬ್ಯಾರಿಕೇಟು ಹಾಕಿಲ್ಲ. ಯಾರು ಗೊತ್ತಾಗದೆ ಬಂದು ಬಿದ್ದರೆ ಇನ್ನೊಂದು ಹೆಣ ಬೀಳುತ್ತೆ, ಆ ಥರದ ಪರಿಸ್ಥಿತಿ ಅದು. ಟಚ್ ಬೀಳದೆ ಇರಲಿ. ಬ್ಯಾರಿಕೇಡ್ ಹಾಕಿ ಹಾಕದೆ ಅವರು ಕೂಡ ಸುಮ್ಮನಿದ್ದಾರೆ, ಹಂಗೆ ಓಪನ್ ಆಗಿ ಬಿಟ್ಬಿಟ್ಟಿದ್ದಾರೆ, ಅದು ಕಷ್ಟನೇ. ನನ್ನ ಸದ್ಯಕ್ಕೆ ಶರಣು ಹಂಪಿ ಇದು ಗೊತ್ತಾಗ್ತಿದ್ದಾಗ ಅಲ್ಲಿ ಹೋದ್ರು, ಏನಿದೆ ಪರಿಸ್ಥಿತಿ ಅಂತ ಒಂದು ವಾಕ್ತೃ ಕಳಿಸ್ಕೊಟ್ಟಿದ್ದಾರೆ. Over to you Sharanu.
ಬೆಂಗಳೂರಿನ ಕಿಲ್ಲರ್ ರಸ್ತೆ ಗುಂಡಿಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಇದಕ್ಕೆ ಸಮನ್ವಯತೆ ಬಿಬಿಎಂಪಿ, ಬೆಸ್ಕಾಂ ಮತ್ತು B W S S B ಸಮನ್ವಯತೆ ಇಲ್ಲ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗಾಗಲೇ ಒಂದು ಉದಾಹರಣೆ ತೋರಿಸಿದ್ವಿ. ಇದು ಎರಡನೇ ಉದಾಹರಣೆ, ಹನುಮಂತ ನಗರದಲ್ಲಿರುವಂತಹ ಐದನೇ ಅಡ್ಡ ರಸ್ತೆ, B S K first stage ಅಲ್ಲಿ ಬರೋದು. ಎರಡೂ ಕಡೆ ಕೂಡ ರಸ್ತೆಯ ಎಡ ಮತ್ತು ಬಲಗಡೆ ಎರಡೂ ಕಡೆ, ಯಾಕಂದ್ರೆ ಅದು ಮತ್ತು ಕಾರ್ನರ್ ಅಲ್ಲಿರೋದು, ವೆಹಿಕಲ್ಗಳ ಮೂವ್ಮೆಂಟ್ ಜಾಸ್ತಿನೇ ಇರುತ್ತೆ. ಕಳೆದ ಒಂದು ವಾರದಿಂದನೂ ಕೂಡ ಡ್ರೈನೇಜ್ ವ್ಯವಸ್ಥೆ ಸರಿಯಿಲ್ಲ ಅಂತ ಹೇಳಿ ಈ ರೀತಿಯಾಗಿ ತೆಗೆದಿರೋದು, ಇನ್ನೂ ಕೆಲಸ ನಡೀತಾನೆ ಇದೆ ಅನ್ನೋ ರೀತಿಯಾಗಿ ಅಡ್ಡ ಬ್ಯಾರಿಕೇಡ್ ಹಾಕಿರೋದು ನೋಡಿದ್ರೆ ಗೊತ್ತಾಗ್ತದೆ. ಇನ್ನು ಮುಂಭಾಗದಲ್ಲಿ ನೋಡ್ತಾ ಹೋದ್ರೆ ಅಲ್ಲಿ ಒಂದೊಂದು ಬ್ಯಾರಿಕೇಡ್ ಕೂಡ ಇಲ್ಲ ಅಂತ ಸಿಚುವೇಶನ್ ಇರೋದು. ವೆಹಿಕಲ್ಗಳೇನಾದ್ರೂ ಬಂದ್ರೆ ಡ್ರೈನೇಜ್ ನೀರು ಕೂಡ ಹರಿತಾ ಇದೆ. ವೆಹಿಕಲ್ಗಳೇನಾದ್ರೂ ನೈಟ್ ಅಲ್ಲಿ ನೀವು ಹೋಗ್ತಾ ಇದ್ರೆ, ಮಕ್ಕಳು ಜೊತೆಗೆ ವೆಹಿಕಲ್ಗಳಲ್ಲಿ ಹೋಗ್ತಾ ಇದ್ರೆ ಇಲ್ಲಿ ಗ್ಯಾರಂಟಿ ಅಪಘಾತ ಆಗೋದಂಥದ್ದು ಸಾ ಗ್ಯಾರಂಟಿನೇ ಇದೆ. ಬನ್ನಿ, ಇಲ್ಲಿರುವಂತ ಸ್ಥಳೀಯರನ್ನು ಕೂಡ ಮಾತಾಡ್ತೀನಿ, ಅವರು ಏನ್ ಹೇಳ್ತಾರೆ ಅಂತೇಳಿ. ಸರ್, ಎಷ್ಟ್ ದಿನದಿಂದ ಕೆಲಸ ನಡೀತಾ ಇದೆ? ಈಗಾಗಲೇ ನೋಡ್ತಿದ್ರೆ ರಸ್ತೆ ಗುಂಡಿಗೆಲ್ಲ
ಹದಿನೈದು ದಿವಸದಿಂದ ಕೆಲಸ ನಡೀತಾ ಇದೆ ಇಲ್ಲಿ. ಈಗ ಎರಡು ಮೂರು ದಿವಸದಿಂದ ಇದೇ ತರ ವಾಸನೆ ಬರ್ತಾ ಇದೆ. ಡ್ರೈನೇಜ್ ವಾಟರ್ ನೀರು ಬರ್ತಾ ಇದೆ.
ಯಾವ್ದು ವರ್ಕ್ ವರ್ಕ್ ಯಾವ್ದು ಮಾಡ್ತಾರೆ sir? B W B W S S
Airtel ಅವರು B W S S B ನಿನ್ನೆನೂ ಬಂದಿದ್ದಾರೆ, ಇವತ್ತು ಬಂದು ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಏನು ಸೊಲ್ಯೂಷನ್ ಸಿಕ್ಕಿಲ್ಲ ಇದಕ್ಕೆ. ಇಲ್ಲಿ ಜ್ಯೂಸ್ ಅಂಗಡಿ ಇದೆ, ಪಕ್ಕದಲ್ಲಿ ಮೆಡಿಕಲ್ ಶಾಪ್ ಇದೆ, ಜನರಿಗೆ ಬಂದು ಓಡಾಡಕ್ಕೆ ಆಗಲ್ಲ. ಸ್ಮೆಲ್ ಬರ್ತಾ ಇದೆ, ತುಂಬಾ ಸ್ಮೆಲ್ ಬರ್ತಾ ಇದೆ. ಯಾಕಂದ್ರೆ ವಾಸನೆ ತಗೊಂಡು ಇಲ್ಲಿ ಓಡಾಡಕ್ಕೂ ಆಗಲ್ಲ. ಆಮೇಲೆ ಹೆವಿ ವೆಹಿಕಲ್ ಬಂದು ಇಲ್ಲಿ ಬೀ- ಬೀಳ್ತಾ ಇದಾವೆ. ಮೂರು ದಿವಸದಿಂದ ಹಾಗೆ ಆಗಿದೆ.
ರೋಡ್ ರೋಡ್ ಪ್ರಾಬ್ಲಮ್ ಇತ್ತು, ರೋಡ್ ಎಲ್ಲ ಕ್ಲಿಯರ್ ಆಗಿದೆ. ಈಗ ಮತ್ತೆ ಬಂದು ಈಗ ತೆಗ್ತೋಡಿರೋದಲ್ವಾ?
ರೋಡ್ ಕ್ಲಿಯರ್ ಆಗಿದೆ, ತೋಡಿದ್ದಾರೆ. ಹೌದು, ಈಗ ಮ- ನಿನ್ನೆ ತೋಡಿದ್ದಾರೆ, ಇವತ್ತು ಬೆಳಗ್ಗೆನೂ ತೋಡಿದ್ದಾರೆ. ಟಾರ್ ಹಾಕಿದ ಮೇಲೆ ಆಗಿದೆ ಈ ಕೆಲಸ.
ತಾವೇನ್ ಹೇಳ್ತೀರಾ ಸರ್?
ತುಂಬಾ ತೊಂದರೆ ಆಗ್ತಿದೆ ಇಲ್ಲಿ. ಐದನೇ ಅಡ್ಡ ರಸ್ತೆ ಹನುಮಂತ ನಗರ ಕುಡಿಯೋಕೆ ಬಂದಿದ್ದು, ಜ್ಯೂಸ್ ಕುಡಿಯೋಕ್ಕೂ ಆಗಲ್ಲ ಸರ್, ಅಷ್ಟು ಸ್ಮೆಲ್ ಬರ್ತಾ ಇದೆ. ಜ್ಯೂಸ್ ಕುಡಿಯೋದು ಬೇಡ ಅಂತ ವಾಪಸ್ ಹೋಗ್ತಾ ಇದೀವಿ. ಏನ್ ಕುಂದುಕೊರತೆ ಹೇಳಿ.
ಅಲ್ಲ, ಇಲ್ಲಿ ರೋಡ್ ರೋಡ್ ಆಗಿತ್ತ ಮೊದಲು? ಇಲ್ಲಿ
ಮೊದಲು ರೋಡ್ ಆಗಿತ್ತು, ರೋಡ್ ಆದ್ಮೇಲೆ ಇದು ಕಿತ್ತಾಕಿ ಇದೆಲ್ಲ ಪ್ರಾಬ್ಲಮ್ ಆಗಿರೋದು.
ಯಾರು ಕಿತ್ತಾಕಿರೋದು?
ಇದು B W S S P ಅವರು ಕಿತ್ತಾಕಿದ್ದಾರೆ. ಆ ಸಂಬಂಧಪಟ್ಟ ಆದಷ್ಟು ಜಲ್ದಿ ಮಾಡಿಸಿ ಇಲ್ಲಿ ಒಂದು ಪರಿಹಾರ ಮಾಡಿ, ಅಕ್ಕಪಕ್ಕ ತೊಂದರೆ ಆಗದಂಗೆ ಜ್ಯೂಸ್ ಅಂಗಡಿ, ಮೆಡಿಕಲ್ ಸ್ಟೋರ್ ಎಲ್ಲ ಇದೆ. ಅವ್ರಿಗೆ ಗಿರಾಕಿಗಳೇ ಬರ್ತಾ ಇಲ್ಲ, ಆ ಸ್ಮೆಲ್ ನೋಡ್ಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ.
ಅಲ್ಲ ಸರ್, ಬಿ ಬಿ ಎಂ ಪಿ ಹೇಳಿದೆ ಈಗ ಸಮನ್ವಯತೆ ಇಲ್ಲ ಅನ್ನೋ ಕಾರಣಕ್ಕೆ ಈಗ ನಾವೇನೋ ರೋಡ್ ಮಾಡ್ತೀವಿ, ಬಿ ಬಿ ಎಂ ಪಿ ಅವರು ರೋಡ್ ಮಾಡ್ತಾರೆ, ಆದ್ರೆ ಅದಾದ್ಮೇಲೆ ಗುಂಡಿ ತೋಡೋದು, ಕೆಲಸಗಳನ್ನ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ B W S S B ಮತ್ತು ಬೆಸ್ಕಾಂ ಅಂತ. ಏನ್ ಹೇಳ್ತೀರಿ?
ಫಸ್ಟೇ ಮಾಡ್ಬೇಕು ಸರ್ ಅದೆಲ್ಲ. ಫಸ್ಟೇ ಮಾಡ್ಬಿಟ್ಟು ಆಮೇಲೆ ತಾರ ಹಾಕ್ಬೇಕು. ಇವರು ತಾರ ಹಾಕ್ಬಿಟ್ಟು ಹಾಕ್ಸೋದು ಮಾಡೋದು ಸ್ಯಾನಿಟರಿ ವರ್ಕ್ ಎಲ್ಲ ಮಾಡ್ತಾರೆ. ಆ ಗೌರ್ಮೆಂಟ್ಗೂ ಲಾಸು, ಆ ಪಬ್ಲಿಕ್ಕು ತೊಂದರೆ ಆಗುತ್ತೆ. ಅದೆಲ್ಲ ಸಂಬಂಧಪಟ್ಟವ್ರು ಏನೇನಿದೆ ಅವ್ರಿಗೆಲ್ಲ ಮೊದಲೇ ಮಾಡ್ಬಿಟ್ಟು ಆಮೇಲೆ ತಾರ ಹಾಕ್ಬೇಕು ಸರ್.
ಸೊ ಈ ರೀತಿಯಾಗಿ ಮೊದಲೇ ಕಾಮಗಾರಿಗಳು ಏನಿದೆ ಮೊದಲೇ ಪ್ಲಾನ್ ಮಾಡ್ಕೊಂಡು ಸಮನ್ವಯತೆ ಮಾಡ್ಕೊಂಡ್ರೆ ಈ ರೀತಿ ಸಮಸ್ಯೆ ಆಗ್ತಾ ಇದ್ದಿಲ್ಲ. ರೋಡ್ ಎಲ್ಲ ಆಗಿದೆ, ರೋಡ್ ಎಲ್ಲ ಆದ್ಮೇಲೆ ಈ ರೀತಿಯಾದಂತ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಸಮಸ್ಯೆಗಳು ಬರುತ್ತೆ, ಆದ್ರೆ ಸಮಸ್ಯೆಗಳು ಬಂದ್ರೆ ಒಂದು ವಾರದವರೆಗೂ ಕೂಡ ಇದೇ ರೀತಿಯಾಗಿ ಉಳಿಸೋದು ಎಷ್ಟು ಸರಿ ಅನ್ನೋದು ಜನರ ಪ್ರಶ್ನೆ. ಬೆಂಗಳೂರಿಂದ ಕ್ಯಾಂಪಸ್ ರಾಯುಡು ಜೊತೆ ಶರಣು ಹಂಪಿ, news eighteen Kannada.
ಎಲ್ಲಿ ತನಕ ಅಧಿಕಾರಿಗಳ ಮನೆ ಮುಂದೆ ಈ ತರ ಆಗಲ್ವಾ ಅವ್ರಿಗೆ ಇದ್ರ ನೋವು ಗೊತ್ತಾಗಲ್ಲ, ಹಾಗಾಗಿ ಹಂಗೆ ಇದ್ಬಿಡ್ತಾರೆ. ಈ ಅಭಿಯಾನ ಕಳೆದ ಐದು ತಿಂಗಳಿಂದ ನಿರಂತರವಾಗಿ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ನಡೀತಾ ಇದೆ. ಈ ಅಭಿಯಾನದಿಂದ ಇದೀಗ ಬಿಬಿಎಂಪಿ ಎಚ್ಚೆತ್ಕೊಂಡಿದೆ. ರಸ್ತೆ ಗುಂಡಿಗಳ ಸತ್ಯ ದರ್ಶನದ big biggest impact breaking news. ಬೆಂಗಳೂರಿನಲ್ಲಿ ಬೇಕಾಬಿಟ್ಟಿ ಈ ಬೆಸ್ಕಾಂನವರು, B D B W S S B ಅವರು, ಜಲಮಂಡಳಿಯವರು ಹಾಗಾದ್ರೆ ಕೇಸ್ ಹಾಕ್ತಾರೆ. ಇನ್ ಮುಂದೆ ಬೇಕಾಬಿಟ್ಟಿ ರಸ್ತೆ ಆಗಿದ್ರೆ ಎಫ್ I R ಹಾಕಿಬಿಡಿ. ನಗರ ಪೊಲೀಸ್ ಆಯುಕ್ತರಿಗೆ ಬಿಬಿಎಂಪಿ ಪತ್ರ ಬರೆದಿದೆ. ಅನುಮತಿ ಇಲ್ಲದೆ ರಸ್ತೆ ಹಾಕಿದ್ರೆ ಪಕ್ಕಾ ಕೇಸ್ ಗ್ಯಾರಂಟಿ. ಬೆಸ್ಕಾಂ ಮತ್ತು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೂ ಕೂಡ ಇದು ಅನ್ವಯ. ರಸ್ತೆ ಅಗಿಯೋದಕ್ಕೆ ಬಿಬಿಎಂಪಿ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು. ಯಾರೋ ಮನೆ ಕಟ್ತಾ ಇದೀವಿ ಸ್ವಾಮಿ, ಈ ಕಡೆಯಿಂದ ಆ ಕಡೆ ಪೈಪ್ ಹಾಕ್ಬೇಕು, ಆಗಿ ರಾತ್ರಿ ಅಲ್ಲೊಂದು ಕಲ್ಲು ಹಾಕ್ಬಿಟ್ಟು ಹಾ ಇನ್ನಂಗ್ ಮಾಡಂಗಿಲ್ಲ, ಮುಲಾಜಿಲ್ಲ ಕೇಸ್ ಹಾಕ್ತಾರೆ, ಎಫ್ I R ದಾಖಲು ಮಾಡ್ತಾರೆ, ಜೈಲ್ಗೆ ಹೋಯ್ತೀರಾ. ಜೊತೆಗೆ ಅಲ್ಲಿ ಬೋರ್ಡ್ ಹಾಕೋದು ಕೂಡ ಕಡ್ಡಾಯ. ಈ ಈ ಕ್ಷಣದಲ್ಲಿ ಇಲ್ಲಿ ಕಾಮಗಾರಿ ನಡೀತಾ ಇದೆ, ಹುಷಾರು, ಅಲರ್ಟ್ ಮಾಡಬೇಕು. ಪೊಲೀಸ್ ಕಮಿಷನರ್ಗೆ ಚೀಫ್ ಇಂಜಿನಿಯರ್ ಪತ್ರ ಬರೆದಿದ್ದಾರೆ. ಮೂಲಭೂತ ಸೌಕರ್ಯ ವಿಭಾಗದ ಮುಖ್ಯ ಇಂಜಿನಿಯರ್ ಇತ್ತೀಚೆಗೆ ರಸ್ತೆ ಗುಂಡಿಗೆ ಮಹಿಳೆ ಕೂಡ ಬಲಿಯಾಗಿದ್ರು, ಆ ಹಿನ್ನೆಲೆಯಲ್ಲಿ ಪತ್ರ ಬರೆದ್ರು. ಈಗ ನ್ಯೂಸ್ ಏಟೀನ್ ಮೆಗಾ ಅಭಿಯಾನ ಕಳೆದ ಐದು ತಿಂಗಳಿಂದ ನಾನ್ ಸ್ಟಾಪ್ ಮಾಡ್ತಿದ್ದೀವಿ ನಾವು. ಪಾಲಿಕೆ ಆಯುಕ್ತರು ಈಗ ಪತ್ರ ಬರೆದಿದ್ದಾರೆ. news eighteen Kannada ನಿರಂತರವಾಗಿ ಗುಂಡಿಗಳ ಅನಾವರಣ ಮಾಡಿದ್ವಿ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಆಶಿಕ್ ಮುಲ್ಕಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Ashiq.
Yes, very good morning Harish Nagaraju.
ಯಾರೋ ಒಬ್ಬರನ್ನ ರೆಸ್ಪಾನ್ಸಿಬಲ್ ಮಾಡಲೇಬೇಕು. B B M P finally ಎಚ್ಚೆತ್ತುಗಳನ್ನು ಕಾಣಿಸ್ತಾ ಇದೆ. ಆದ್ರೆ ಇದು ಬರೀ ಲೆಟರ್ ಇರಬಾರ್ದು ಅಷ್ಟೇ, ಕಾಣಿಸ್ಬೇಕು ನಮಗೆ ಕಾರ್ಯರೂಪದಲ್ಲಿ.
ಹೌದು, ಖಂಡಿತ ಎಲ್ಲರ ಆಶಾಭಾವನೆ ಕೂಡ ಅದೇ. ಕಳೆದ ಐದು ತಿಂಗಳಿಂದ ಏನು ನಾಲ್ಕೂವರೆ ಐದು ತಿಂಗಳಿಂದ ನ್ಯೂಸ್ ಏಟೀನ್ ಕೂಡ ಇದನ್ನೇ ಹೇಳ್ಕೊಂಡ್ ಬರ್ತಾ ಇದೆ, ಇದಕ್ಕೊಂದು ಪರಿಹಾರ ಬೇಕು. ಅದರ ಮೊದಲ ಹೆಜ್ಜೆಯಾಗಿ ಇದೀಗ ಏನು ಆಕ್ಷನ್ ತಗೊಳ್ಳೋದಕ್ಕೆ ಬಿಬಿಎಂಪಿ ಒಂದು ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಅವರಿಗೆ ಒಂದು ಪತ್ರವನ್ನ ಬರೆದಿರುವಂತದ್ದು. ಪತ್ರದಲ್ಲಿ ಪ್ರಮುಖವಾಗಿ ಯಾರು ಬೇಕಾಬಿಟ್ಟಿಯಾಗಿ ಬಿಬಿಎಂಪಿ ಅನುಮತಿ ಇಲ್ಲದೆ ರಸ್ತೆ ಗುಂಡಿ ರಸ್ತೆಯನ್ನ ಆಗದು ಗುಂಡಿಯನ್ನ ತೋಡಿಡ್ತಾರೋ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕೇಸನ್ನ ಜಡಿದು ಎಫ್ಐಆರ್ ಅನ್ನ ದಾಖಲು ಮಾಡಿ ಕಾನೂನಾತ್ಮಕವಾಗಿರುವಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಬಿಬಿಎಂಪಿ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಇದು ಬೆಸ್ಕಾಂ ಆಗಿರ್ಬೋದು, B W S S B ಆಗಿರ್ಬೋದು, ಜೊತೆಗೆ ಜನಸಾಮಾನ್ಯರು ಕೂಡ ಆಗಿರ್ಬೋದು. ರಾತ್ರಿ ರಾತ್ರಿ ಬಂದು ಏನೋ ಪೈಪ್ ಹಾಕ್ಬೇಕು ಅಂತ ಆ ರಸ್ತೆಗಳನ್ನ ಅಗದು ತೋಡಿ ಬೇಕಾಬಿಟ್ಟಿ ಕಲ್ ಕಲ್ಲು ಹಾಕಿ ಬಿಟ್ಟು ಹೋಗ್ತಾರಲ್ಲ, ಅಂತವ್ರಿಗೆಲ್ರಿಗೂ ಕೂಡ ಒಂದು ಎಚ್ಚರಿಕೆಯ ಗಂಟೆಯನ್ನು ಈಗ ಬಿಬಿಎಂಪಿ ಕಡೆಯಿಂದ ಸಿಕ್ಕಿರುವಂತದ್ದು. ಜೊತೆಗೆ ಮುಖ್ಯವಾಗಿ ಬೆಸ್ಕಾಂ ಮತ್ತೆ B W S S B ಏನು ಜಲಮಂಡಳಿ ಅಂತ ಏನಿದೆ ಅವ್ರಿಗೂ ಕೂಡ ಖಡಕ್ ಆಗಿರುವಂತಹ ಒಂದು ವಾರ್ನಿಂಗ್, ಒಂದು ಸಂದೇಶವನ್ನ ಬಿಬಿಎಂಪಿ ಕೊಟ್ಟಿರುವಂತದ್ದು. ಎಲ್ಲೇ ರಸ್ತೆ ಗುಂಡಿ ಏನೇ ಸಮಸ್ಯೆ ಆದ್ರೂ ಅದಕ್ಕೆ ಹೈಕೋರ್ಟ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಕೂಡ ಬಿಬಿಎಂಪಿ ಹೊಣೆ ಮಾಡಿಡುತ್ತೆ. ಆದ್ರೆ ಇದ್ರ ಮತ್ತೊಂದು ವರ್ಷನೇ ಬೇರೆ. ಅಂದ್ರೆ ಕೇವಲ ಬಿಬಿಎಂಪಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ಈಗ ಏನು ಸ್ಮಾರ್ಟ್ ಸಿಟಿ ಕಾಮಗಾರಿ ನಡೀತಾ ಇದೆ, ಬೆಸ್ಕಾಂ ದಿನಕ್ಕೊಂದು ರಸ್ತೆ ಆಗಿತಾ ಇದೆ, B W S S B ಆಗಿದ್ದು ಅವ್ರು ತಮ್ಮ ಪೈಪ್ ಲೈನ್ ಗಳನ್ನ ಪಾಸ್ ಮಾಡ್ಕೊಂತಿದ್ದಾರೆ. ಎಲ್ಲರೂ ಇದಕ್ಕೆ ಹೊಣೆ ಆಗಿದ್ದಾರೆ. ಆದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕು ಅನ್ನೋದು ಎಲ್ಲರ ಆಶಯ. ಈಗ ಆದ್ರೆ ಮೊದಲ ಹೆಜ್ಜೆಯನ್ನ BBMP ಇಟ್ಟಿರುವಂತದ್ದು.
Okay,
ಮತ್ತು ಇದು ನ್ಯೂಸ್ ಏಟೀನ್ ಕಳೆದ ಐದು ವರ್ಷದಿಂದ ಏನು ಶ್ರಮ ಹಾಕಿ ವರದಿಯನ್ನ ಹೊತ್ತು ಜನರಿಗೆ ತೋರಿಸ್ತಾ ಇತ್ತು, ಅದರ ಒಂದು ಫಲಶ್ರುತಿ ಅಂತಾನೆ ಹೇಳ್ಬೇಕಾಗುತ್ತೆ Harish Nagaraj.
thank you Ashok Mulki ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡೋದಕ್ಕೆ. ನೀವು ಮುಂದುವರಿತೆ ಒಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ. Welcome back. ಗೂಂಡಾ ರಾಜ್ಯವಾಗಿದ್ದ ಉತ್ತರ ಪ್ರದೇಶ ಸುವ್ಯವಸ್ಥೆ ಕಂಡಿದೆ. ಯೋಗಿ ನೇತೃತ್ವದಲ್ಲಿ ಉತ್ತರ ಪ್ರದೇಶ ಅಭಿವೃದ್ಧಿ ಕಂಡಿದೆ. ಉತ್ತರ ಪ್ರದೇಶದಲ್ಲಿ ಮೋದಿ ಯೋಗಿ ಬಗ್ಗೆ ಅಭಿ ಅಭಿಮಾನ ಇದೆ. Breaking news, ಇದು ಕೇಂದ್ರ ಸಚಿವರ ಮಾತು. ಗೂಂಡಾ ರಾಜ್ಯ ಆಗಿತ್ತು, ಈಗ ಸುವ್ಯವಸ್ಥೆ ಕಂಡಿದೆ. ಯೋಗಿ ಆದಿತ್ಯನಾಥ್ ನೇತೃತ್ವದಲ್ಲಿ ಉತ್ತರ ಪ್ರದೇಶ ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ಕಂಡಿದೆ. ಉತ್ತರ ಪ್ರದೇಶದಲ್ಲಿ ಮೋದಿ ಮತ್ತು ಯೋಗಿ ಅವರಿಬ್ಬರ ಬಗ್ಗೆ ಅಭಿಮಾನ ಇದೆ. S P R L D ಮೈತ್ರಿಯಿಂದ ಬಿಜೆಪಿಗೆ ತೊಂದರೆನೇ ಇಲ್ಲ. ಬಿಜೆಪಿ ಮತ್ತೆ ಉತ್ತರ ಪ್ರದೇಶದಲ್ಲಿ ಗೆಲುವು ಸಾಧಿಸುತ್ತೆ. ನ್ಯೂಸ್ ಏಟೀನ್ಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರ ಹೇಳಿಕೆ ಇದು. ನನ್ನ ಸದ್ಯಕ್ಕೆ ಗಣೇಶ್ ಬುಕ್ಕನಕೆರೆ ಕೇಂದ್ರ ಸಚಿವರ ಜೊತೆ ಮಾತಾಡ್ತಿದ್ದಾರೆ. ಶೋಭಾ ಕರಂದ್ಲಾಜೆ ಅವರ ಜೊತೆ ಮಾತುಕತೆ ಇಲ್ಲಿದೆ ನಿಮ್ಮ news eighteen Kannada exclusive.
Uttar Pradesh ಚುನಾವಣೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿದೆ. ಅಲ್ಲಿಗೆ ಕರ್ನಾಟಕದವರೇ ಆದಂತಹ ಕೇಂದ್ರ ಸಚಿವರು ಆದಂತಹ ಶೋಭಾ ಕರಂದ್ಲಾಜೆ ಅವರು ಬಿಜೆಪಿಯ ಚುನಾವಣಾ ಸಹ ಉಸ್ತುವಾರಿಯಾಗಿದ್ದಾರೆ. ಆ ಉತ್ತರ ಪ್ರದೇಶದ ಚುನಾವಣಾ ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನು ಅವ್ರ ಜೊತೆ ಮಾತನಾಡೋಣ. ಮೇಡಮ್, ಉತ್ತರ ಪ್ರದೇಶದ ಚುನಾವಣಾ ಚಿತ್ರಣ ಹೇಗಿದೆ?
ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಮತ್ತು ನರೇಂದ್ರ ಮೋದಿಯವರ ಅಲೆ ಇದೆ. ಕಳೆದ ಐದು ವರ್ಷದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ಉತ್ತರ ಪ್ರದೇಶ ಕಂಡಿದೆ. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಬಹಳ ತ್ವರಿತಗತಿಯಲ್ಲಿ ವೇಗವಾಗಿ ಐದು ವರ್ಷದಲ್ಲಿ ಇಂಪ್ಲಿಮೆಂಟೇಷನ್ ಆಗಿದೆ. ಈ ಯೋಗೀಜಿಕ ನಮಕ್ ಕಾಯೆ ಹೇ ಅಂತ ಹೇಳ್ತಾರೆ, ಅಂದ್ರೆ ನಾವು ಯೋಗೀಜಿಯವರ ಉಪ್ಪು ತಿಂದಿದ್ದೀವಿ ಅಂತ ಹೇಳ್ತಾರೆ. ಅಲ್ಲಿ ಎಲ್ಲ ಮನೆಗಳಿಗೆ ಉಚಿತವಾದಂಥ ರೇಷನ್ ಇರ್ಬೋದು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಪ್ರತಿ ಹಳ್ಳಿಯಲ್ಲಿ ನೂರಾರು ಮನೆಗಳಾಗಿದೆ. ಕೇಂದ್ರ ಸರ್ಕಾರದ ಯಾವ್ಯಾವ ಯೋಜನೆ ಇದೆ ಅದೆಲ್ಲವೂ ಕೂಡ ಪ್ರತಿ ಹಳ್ಳಿಗೆ ಪ್ರತಿ ಮನೆಗೆ ತಲುಪಿದೆ. ಆ ರೀತಿಯ ಒಂದು ಬದಲಾವಣೆ ಅಲ್ಲಿ ಕಾಣ್ತಾ ಇದೆ. ಅದ್ರ ಜೊತೆಗೇನೆ ಆ, ಕಾನೂನು ಸುವ್ಯವಸ್ಥೆ, ಸ್ವತಃ ಮುಖ್ಯಮಂತ್ರಿಯವರು ಕಾನೂನು ಸುವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ತಾನೇ ಗೃಹ ಮಂತ್ರಿಯಾಗಿ ಒಂದು ಬದಲಾವಣೆಯನ್ನ ಅಲ್ಲಿ ತಂದಿದ್ದಾರೆ. ಮಹಿಳೆಯರು ಖುಷಿಯಾಗಿದ್ದಾರೆ, ಮುಖ್ಯವಾಗಿ ಹಳ್ಳಿಗಳಲ್ಲಿ ಮಹಿಳೆಯರು ಖುಷಿಯಾಗ್ತಿದ್ದಾರೆ.
ಈಗ ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತು ಕೃಷಿ ಕಾಯ್ದೆಗಳ ವಿಷಯ. ಅದು ಉತ್ತರ ಪ್ರದೇಶದ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗ್ತಿತ್ತು. ಸೊ ಅದರ ಏನು ಕೃಷಿ ಕಾಯ್ದೆಗೆ ಸಂಬಂಧಪಟ್ಟಂತೆ, ರೈತರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಹೇಗಿದೆ ವಾತಾವರಣ, ನಿಮಗೇನು ಅನಿಸ್ತಿದೆ?
ಮುಖ್ಯವಾಗಿ ಎಲ್ಲಿ ರೈತರ ಗೊಂದಲ ಆಗಿತ್ತು ಮತ್ತು ಅಲ್ಲಿ ರೈತರು ಸಾವನ್ನಪ್ಪಿದ್ರು, ಪತ್ರಕರ್ತರು ನಮ್ಮ ಕಾರ್ಯಕರ್ತರು ಸಾವನ್ನಪ್ಪಿದ್ರು ಲಖೀಂಪುರ ಘಟನೆ. ಅಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ, ಪ್ರತಿಯೊಂದು ಮಂಡಲಕ್ಕೆ ನಾನು ಖುದ್ದಾಗಿ ಹೋಗಿದ್ದೀನಿ. ಅಲ್ಲಿ ಯಾವುದೇ ಆ ರೀತಿಯ ಪರಿಣಾಮ ರೈತರ ಮೇಲೆ ಬೀರಿಲ್ಲ. ಅದರ ಬಗ್ಗೆ ಮಾತಾಡೋಕ್ಕೆ ಅವ್ರು ಇಷ್ಟಪಡಲ್ಲ, ಯಾಕಂದ್ರೆ ನಮಗೆ ಯೋಜನೆ ಸಿಕ್ಕಿದೆ, ಇದೆಲ್ಲವೂ ಕೂಡ ಪೊಲಿಟಿಕಲಿ ಮೋಟಿವೇಟೆಡ್ ಅನ್ನುವಂಥದ್ದು ಅವರಿಗೆ ಬಹಳ ಸ್ಪಷ್ಟತೆ ಇದೆ. ರೈತ ಕಾಯ್ದೆಯ ಬಗ್ಗೆ ಸ್ವಲ್ಪ ವೆಸ್ಟರ್ನ್ you ಪಿಯಲ್ಲಿ, ಪೂರ್ವದ ಪಶ್ಚ ಸಾರಿ ಪಶ್ಚಿಮದ ಯು ಪಿಯಲ್ಲಿ ಒಂದು ಸ್ವಲ್ಪ ಗೊಂದಲ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೆ ನನಗೆ ಸಂಬಂಧಪಟ್ಟಂತ ಔದು ಕ್ಷೇತ್ರದಲ್ಲಿ ಮುಖ್ಯವಾಗಿ ಲಖೀಂಪುರ ಸೀತಾಪುರದಲ್ಲಿ ಯಾವ ಗಲಭೆ ಮೊನ್ನೆ ಆಗಿತ್ತು, ಅಲ್ಲಿ ಯಾವುದೇ ಪರಿಣಾಮವನ್ನ ಬೀರಿಲ್ಲ, ರೈತರೆಲ್ಲರೂ ಖುಷಿಯಾಗಿದ್ದಾರೆ.
ಕಡೆಯದಾಗಿ ಈಗ ನೋಡಿ, ಲಾಸ್ಟ್ ಟೈಮ್ ಇದ್ದಂತಹ ಚುನಾವಣಾ ಪೂರ್ವ ಮೈತ್ರಿಗಳು ಬೇರೆ ರಾಜಕೀಯ ಪಕ್ಷಗಳ ಜೊತೆಗೆ, ಈಗ ಬೇರೆ ಥರದಾಗಿದೆ. ಎಸ್ ಪಿ ಮತ್ತು ಆರ್ ಎಲ್ ಡಿ ಬೇರೆ, ಮೊದಲಿಗೆ R L D B J P ಜೊತೆ ಇತ್ತು, ಈಗ ಬೇರೆ ಆಗಿದೆ. ಈಗ ಅಲ್ಲಿ ಚುನಾವಣಾ ಮೈತ್ರಿಗಳು ಬದಲಾಗಿರೋದ್ರಿಂದ ಸೊ ಅದು ಬಿ ಜೆ ಪಿಗೆ ಏನಾದರೂ ಮಾರಕವಾಗುತ್ತಾ, ಅದರದ ಪರಿಣಾಮ ಹೇಗೆ ಬೀರುತ್ತೆ?
ಇದು ಯಾವುದು ಕೂಡ ಭಾರತೀಯ ಜನತಾ ಪಾರ್ಟಿಯ ಮೇಲೆ ವಿರುದ್ಧವಾದಂಥ ಪರಿಣಾಮವನ್ನು ಬೀರುವುದಿಲ್ಲ. ಅದಕ್ಕಾಗಿ ಇವ್ ಇವತ್ತು ಜನಕ್ಕೆ ಮೋದಿ ಮತ್ತು ಯೋಗಿ ಬೇಕಾಗಿದೆ. ಅಂದ್ರೆ ಒಂದು ಸುಸ್ಥಿರವಾದಂತ ಆಡಳಿತ ಬೇಕಿದೆ. ಅವರಿವತ್ತು ಅವ್ರು ಹೇಳ್ತಿದ್ದಾರೆ ನಮ್ಗೆ ಗುಜರಾತ್ ರೀತಿಯ, ಮಧ್ಯಪ್ರದೇಶ ರೀತಿಯ ಒಂದು ಪರ್ಮನೆಂಟ್ ಆಗಿರುವಂತ ಸಿಸ್ಟಮ್ ಬೇಕು. ಇದನ್ನು ಯೋಗಿ ಟ್ರ್ಯಾಕಿಗೆ ತರುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ, ಅದನ್ನು ಮುಂದುವರಿಸಬೇಕಾಗಿದೆ. ಆವಾಗ ನಮ್ಗೆ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿಯ ಅಭಿವೃದ್ಧಿ ಕೆಲಸ ಇದೆ ಅದೇ ಇಲ್ಲಿ ಕೂಡ ಆಗತ್ತೆ ಅನ್ನುವಂಥ ವಿಶ್ವಾಸ ಬಂದಿದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
Thank you. ಇವಿಷ್ಟು ಶೋಭಾ ಕರಂದ್ಲಾಜೆ ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಸತ್ಯಪ್ರಕಾಶ್ ಜೊತೆ ಧರಣೀಶ್ ಪುಗಿನಕೆರೆ, news eighteen Kannada, New Delhi.
News ಮುಂದುವರಿತೆ, ಮತ್ತೊಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ. Welcome back. Vijayapura ಅಬಕಾರಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ಮಾಡಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಮೌಲ್ಯದ ಹನ್ನೊಂದು ಕೆಜಿ ಒಣ ಗಾಂಜಾ ಜಪ್ತಿ ಮಾಡಿದ್ದಾರೆ. ಖಚಿತ ಮಾಹಿತಿ ಸಿಕ್ತು, ಅಬಕಾರಿ ಪೊಲೀಸರು ರೇಡ್ ಮಾಡಿದ್ರು. ವಿಜಯಪುರ ಇಂಡಿ ತಾಲೂಕು ಮಿರಗಿ ಗ್ರಾಮ ವಶಕ್ಕೆ ಪಡೆದಿದ್ದಾರೆ. ಚಂದ್ರಮ ಬಡದಾಳೆ ತೋಟದಲ್ಲಿ ಹನ್ನೊಂದು ಕೆಜಿ ಗಾಂಜಾ ಪತ್ತೆ ಆಯಿತು. ಆರೋಪಿ ಹೆಸರು ಚಂದ್ರಮ ಬಡದಾಳೆ. ಅಬಕಾರಿ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ, ಎನ್ಕ್ವೈರಿ ಮಾಡ್ತಿದ್ದಾರೆ. ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.